ಮನುಷ್ಯ ಅರಣ್ಯವನ್ನ ನಾಶ ಮಾಡುತ್ತಿರುವುದರಿಂದ ಭೂಮಿಯ ತಾಪಮಾನ ವಿಪರೀತ ಹೆಚ್ಚಾಗುತ್ತಿದ್ದು, ಮಳೆ ಬೆಳೆಗಳ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುವಂತಾಗಿದೆ. ಪರಿಸರ ನಾಶದಿಂದ ಭೂಮಿಯ ತಾಪಮಾನ ಏರಿಕೆಯಾಗುವುದರಿಂದ ಅದರ ದುಷ್ಪರಿಣಾಮವನ್ನು ಮನುಷ್ಯನೇ ಅನುಭವಿಸುವಂತಾಗಿದೆ. ಈ ಬಗ್ಗೆ ಪರಿಸರ ವಿಜ್ಞಾನಿ, ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ MD Subhash Chandran Karavali Munjavu ಡಿಜಿಟಲ್ನೊಂದಿಗೆ ಮಹತ್ವದ ಮಾಹಿತಿ ಹಂಚಿಕೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಭೌಗೋಳಿಕವಾಗಿ ವಿಸ್ತಾರವಾಗಿದ್ದು 80% ಅರಣ್ಯ ಪ್ರದೇಶವನ್ನ ಹೊಂದಿತ್ತು. ಮಾನವನ ಸ್ವಾರ್ಥದಿಂದ ಅರಣ್ಯದ ಪ್ರಮಾಣ ಕುಸಿಯುತ್ತಾ ತೊಡಗಿದ್ದರಿಂದ ಶುದ್ಧ ಪರಿಸರ ಅವನತಿ ಹಾದಿಯಲ್ಲಿ ಸಾಗಿದೆ. ಕೆಲವು ವರ್ಷಗಳ ಹಿಂದಿನಿಂದ ಗಮನಿಸುತ್ತಾ ಹೋದಾಗ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಇವೆಲ್ಲವೂ ಆಯಾ ಅವಧಿಗೆ ಸೀಮಿತವಾಗಿ ಘಟಿಸುತ್ತಿತ್ತು. ಇದರಿಂದ ಮಳೆ ಬೆಳೆ ಚೆನ್ನಾಗಿತ್ತು. ಮನುಷ್ಯ ಕೂಡ ಸ್ವಚ್ಛ ವಾತಾವರಣದಲ್ಲಿ ಸುಂದರ ಜೀವನ ನಡೆಸುತ್ತಿದ್ದ. ಮನುಷ್ಯನ ಸ್ವಾರ್ಥಕ್ಕೆ ಪರಿಸರ ನಾಶವಾಗುತ್ತಿದ್ದಂತೆ ಭೂಮಿಯ ತಾಪಮಾನ ಕಳೆದ 120 ವರ್ಷಗಳಲ್ಲಿ 0.8 ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚಾಗಿದೆ. ಇದರಿಂದ ಪರಿಸರ ಮತ್ತು ವಾತಾವರಣದ ಮೇಲೂ ಪ್ರತಿಕೂಲ ವಾತಾವರಣ ಬೀರಿದ್ದರಿಂದ ಬೇಸಿಗೆ, ಮಳೆ, ಚಳಿಯ ಘಟನಾವಳಿಯಲ್ಲಿಯೂ ಕೂಡ ವ್ಯತ್ಯಾಸವಾಗತೊಡಗಿದೆ. ಬರಬರುತ್ತಾ ವಿಪರೀತ ಶೆಕೆಯಿಂದ ಮನುಷ್ಯ, ಪ್ರಾಣಿ, ಸಕಲ ಜೀವಿಗಳು ತತ್ತರಿಸುವಂತಾಗಿದೆ. ನೀರಿನ ಪ್ರಮಾಣವೂ ಕುಸಿದಿದೆ. ಕಾಲಕಾಲಕ್ಕೆ ಸುರಿಯುತ್ತಿದ್ದ ಮಳೆ ಕೂಡ ಮಾಯವಾಗಿದೆ. ಕಳೆದ 2 ವರ್ಷಗಳಲ್ಲಿ ಮಳೆಯ ಪ್ರಮಾಣ ಕುಸಿಯುತ್ತಿರುವುದು ಆತಂಕಕಾರಿಯಾದ ಸಂಗತಿಯಾಗಿದೆ ಎನ್ನುತ್ತಾರೆ ಡಾಕ್ಟರ್ MD Subhash Chandran.
ನೀರಿನ ಸಂಭರಣೆ ಕ್ವಾರಿಗಳಲ್ಲಿ ಮಾಡಬೇಕು. ಅದರಿಂದ ಬಾವಿಗಳಲ್ಲಿ ರೀಚಾರ್ಜ್ ಆಗ್ತದೆ. ಕೆಳಗಿನ ವ್ಯಾಲೀಸ್ನಲ್ಲಿ ಹಳ್ಳಗಳೆಲ್ಲ ಹರಿಯುವ ಚಾನ್ಸ್ ಅದೇ. ನಾವು ಈ ನೀರು ಕ್ವಾರಿಗಳಲ್ಲಿ ಸಂಗ್ರಹಣೆ ಮಾಡಬೇಕು. ಅದು it is a low investment water security. ನಾವು ದೊಡ್ಡ ಡ್ಯಾಮ್ ಕಟ್ಟಿ ನೀರು ತರಬೇಕು ಅಂತಲ್ಲ, ಸಣ್ಣ ಸಣ್ಣ ಈ ಕ್ವಾರಿಗಳಲ್ಲಿ ಸಹ ನೀರಿನ ಸಂರಕ್ಷಣೆ ಮಾಡ್ಬೋದು. ಮತ್ತು ಪ್ರತಿಯೊಬ್ಬರು ಮನೆಯಲ್ಲಿ ಅವರ ಹಿತ್ತಲದಲ್ಲಿ ಆಗುವ ಮಳೆ ನೀರು ಆ ಹಿತ್ತಲದಲ್ಲಿ ಇಂಗುವಂಗೆ ಮಾಡಬೇಕು. ಸಣ್ಣ ಸಣ್ಣ ಹೊಂಡಗಳು ಮಾಡಿ ಅಲ್ಲಿ ತುಂಬುವಂಗೆ ಮಳೆ ನೀರು ಹರಿದು ಹೊರ ಹೋಗುವುದು ಸಣ್ಣ ಸಣ್ಣ ಪಿಟ್ಸಿನಲ್ಲಿ ಸ್ಟೋರ್ ಮಾಡಿಡಬೇಕು. ಅದು ಭೂಮಿಯಲ್ಲಿ ಅಬ್ಸಾರ್ಬ್ ಆಗ್ತದೆ, ಬಾವಿ ರೀಚಾರ್ಜ್ ಆಗ್ತದೆ. ಇಷ್ಟೆಲ್ಲ ಮಾಡಿದರೆ ಒಂದು 5 ವರ್ಷದಲ್ಲಿ ಸುಮಾರು ಒಂದು ವಾಟರ್ ಸೆಕ್ಯೂರಿಟಿ ನಮ್ಮ ಕರಾವಳಿ ಪ್ರದೇಶಕ್ಕೆ ಆಗಬಹುದು ಒಂದು ಹೋಪ್ ಇದೆ.
ಕಳೆದ 120 ವರ್ಷಗಳಲ್ಲಿ ಸಮುದ್ರದ ನೀರಿನ ಉಷ್ಣಾಂಶ 1.2 ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚಾಗಿದೆ. ಹೀಗಾಗಿ ಮಾನ್ಸೂನ್ ಗಾಳಿ, ಸೌತ್ ವೆಸ್ಟ್ ಮಾನ್ಸೂನ್ ಗಾಳಿಗಳ ತೀವ್ರತೆ ಕಡಿಮೆಯಾಗಿದೆ. ಸಮುದ್ರದ ಉಷ್ಣಾಂಶ ಹೆಚ್ಚಾಗಿರುವುದರಿಂದ ಗಾಳಿಗಳು ದುರ್ಬಲವಾಗಿದೆ. 1980ರಿಂದ ಈವರೆಗೂ ಅರೇಬಿಯನ್ ಸಮುದ್ರದಲ್ಲಿ ಚಂಡಮಾರುತ ಆಗುವುದು 50%ರಷ್ಟು ಜಾಸ್ತಿಯಾಗಿದೆ. ಆದರೆ ಈ ಚಂಡಮಾರುತ ಕರಾವಳಿ ಮತ್ತು ಮಲೆನಾಡು ಭಾಗಗಳಿಗೆ ಅಷ್ಟೇನು ಪರಿಣಾಮ ಬೀರುವುದಿಲ್ಲ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಸೈಕ್ಲೋನ್ಗಳು ಬಂದಾಗ ಸಣ್ಣ ಪುಟ್ಟ ಗಾಳಿಗಳು ಬೀಸಬಹುದು. ಪಶ್ಚಿಮ ಘಟ್ಟ ಇರುವುದರಿಂದ ಇವು ನಮಗೆ ರಕ್ಷಣೆ ನೀಡುತ್ತವೆ. ಜಿಲ್ಲೆಯಲ್ಲಿ ಅತಿವೃಷ್ಟಿಯಾಗುವುದು ಜಾಸ್ತಿಯಾಗುತ್ತಿವೆ ಹೊರತು ಕಾಲಕಾಲಕ್ಕೆ ಮಳೆಯಾಗುತ್ತಿಲ್ಲ. ಜಿಲ್ಲೆಯಲ್ಲಿ ಹೆಚ್ಚು ನೈಸರ್ಗಿಕವಾದ ಕಾಡುಗಳ ನಾಶವಾಗುತ್ತಿರುವುದರಿಂದ ಅತಿವೃಷ್ಟಿಯಿಂದ ಭೂಕುಸಿತ ಉಂಟಾಗುತ್ತದೆ. ಮರಗಳ ಬೇರುಗಳಿಂದಲೇ ಮಣ್ಣಿನ ಸವಕಳಿಯಾಗದಂತೆ ತಡೆಯುವ ಮರಗಳು ಮಾಯವಾಗಿರುವುದು ಆತಂಕಕಾರಿಯಾಗಿದೆ.
ಕುಮಟಾ, ಹೊನ್ನಾವರ ಎಲ್ಲ ತುಂಬ ಒಂದು ನೀರಿನ ಕೊರತೆ ಆಗಿದೆ ಈ ಬೇಸಿಗೆ ಕಾಲದಲ್ಲಿ. ಇವತ್ತು ಸಹ ನೀರಿನ ಕೊರತೆ ನಡೀತಾ ಇದೆ. ಅದಕ್ಕೆ ಮುಖ್ಯ ಕಾರಣ ನಮಗೆ ನೀರು ಮಣ್ಣಿನಲ್ಲಿ ನೀರು ಸಂರಕ್ಷಣೆ ಆಗುವುದಿಲ್ಲ. ಬಿದ್ದ ಮಳೆ ಸಮುದ್ರಕ್ಕೆ ಹೋಗ್ತದೆ ಹೆಚ್ಚಾಗಿ. ಈ ನಮ್ಮ ಕರಾವಳಿ ಪ್ರದೇಶದಲ್ಲಿ ಇರುವ ಲ್ಯಾಟ್ರೈಟ್ ಗುಡ್ಡಗಳು ಭಾಳ ಇದೆ. ಈ ಲ್ಯಾಟ್ರೈಟ್ ಗುಡ್ಡಗಳಲ್ಲಿ ದೊಡ್ಡ ದೊಡ್ಡ ಕ್ವಾರೀಸ್ ಇದೆ. ಆ ಕ್ವಾರೀಸಿಗೆ ನಾವು ನೀರು ಡೈರೆಕ್ಷನ್ ಮಾಡಿ, ಚಾನಲೈಸ್ ಮಾಡಿ ಕ್ವಾರೀಸ್ ತುಂಬಿದರೆ ಪ್ರತಿಯೊಂದು ಲ್ಯಾಟ್ರೈಟ್ ಗುಡ್ಡಗಳು ಇರುವ ಗ್ರಾಮಗಳಲ್ಲಿ ನೀರಿನ.
ಜಿಲ್ಲೆಯುದ್ದಕ್ಕೂ ಚೀರೆಕಲ್ಲು ಕ್ವಾರಿಗಳು ಸಾಕಷ್ಟಿದೆ. ಮಳೆಗಾಲದಲ್ಲಿನ ನೀರು ಈ ಕಲ್ಲು ಕ್ವಾರಿಗಳಲ್ಲಿ ತುಂಬಿಸುವ ಪ್ರಯತ್ನ ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆಗಬೇಕು. ಸಣ್ಣ ಖರ್ಚಿನಲ್ಲಿಯೇ ಜೀವಜಲ ಕಾಪಾಡಬಹುದಾಗಿದೆ. ಸರ್ಕಾರ ಕೂಡ ಈ ಬಗ್ಗೆ ಗಂಭೀರವಾದ ಚಿಂತನೆ ನಡೆಸಬೇಕಿದೆ. ಹಿಂದಿನ ಕಾಲದಿಂದಲೂ ಇದ್ದ ದೇವರ ಕಾಡನ್ನ ಕಡಿದು ನೆಲಸಮ ಮಾಡಲಾಗಿದೆ. ದೇವರ ಮೇಲಿನ ಭಯ ಭಕ್ತಿ ಎಲ್ಲವೂ ದೂರವಾಗಿ ಕಾಡು ಕಡಿದು ದೇವರಿಗೆ ಸಿಮೆಂಟ್ ಕಟ್ಟಡವಾಗಿ ರೂಪಿಸುವುದು ನಿಲ್ಲಿಸಬೇಕು. ಕಾಡು ಕಡಿಯದೆ ದೇವಾಲಯ ಮಾಡಬೇಕು. ಕುಮಟಾ ಕಲ್ಲಬ್ಬೆಯಲ್ಲಿ 100 ಎಕರೆ ಪ್ರದೇಶವನ್ನ ಪ್ಯಾಕಿಂಗ್ ಕೇಸ್ಗಾಗಿ ಕಾಡನ್ನ ನಾಶ ಮಾಡಿರುವುದು ಸಹ ಮಳೆ ಕೊರತೆಗೆ ಕಾರಣವಾಗಿದೆ ಎಂಬುದು ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಎಂಡಿ ಸುಭಾಷ್ ಚಂದ್ರನ್ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.